ಮಕ್ಕಳ ಹೆತ್ತವರು.
ಹುಟ್ಟಿದಾಗ ಮಕ್ಕಳು ತಾಯಿ ತಂದೆಗಳು ಬೇಕು. ಆದ್ರೆ ಆ ಮಕ್ಕಳು ಬೆಳೆದ ಮೇಲೆ ಇದೇ ಕಣ್ರಿ ಕತೆ. ಇದು ಬೇರೆ ಕೇವಲ ರಾಮಲಿಂಗಪ್ಪನ ಮನೆ ಕಥೆಯಲ್ಲ, ಪ್ರತಿಯೊಬ್ಬರ ಮನೆ ಕತೆ ಇದು. ಬಂಧುಗಳೇ, ಮಕ್ಕಳನ್ನ ಪ್ರೀತಿಯಿಂದ ಸಾಕಿ, ಆದ್ರೆ ಅತಿ ಪ್ರೀತಿಯಿಂದ ಸಾಕ್ಬೇಡಿ. ಅವನು ಸಾಕೋಕ್ ಹೋಗಿ ನಿಮ್ ತನ ಕಳ್ಕೋಬೇಡಿ. ಆ ಮಕ್ಕಳು ಒಂದನ್ನು ಮರಿತಾರೆ, ಇವತ್ತು ನಮ್ಮ ಅಪ್ಪ ಮುದುಕಾಗೋರೆ ನಾಳೆ ನಾನು ಆಗ್ತೀನಿ ಅನ್ನೋದನ್ನ ಮರ್ತೇ ಬಿಡ್ತಾರೆ. ನಾಳೆ ಇವತ್ತು ಮಕ್ಕಳು ಅಪ್ಪನಿಗೇನು ಮಾಡಿರ್ತಾರೋ ಅದೇ ಮಕ್ಕಳು ಕಾಯ್ಕೊಂಡೇ ಇರುತ್ತೆ ಇದೇ ಸ್ಥಿತಿ.
ನಮ್ಮ ಈ ನಾಟಕನ ನಮಗೆಲ್ಲ ಗುರುಗಳ ಥರ ಪಾಠ ಮಾಡ್ತಾರ, ಪಾಠ ಮಾಡಿ ನಮಗೆಲ್ಲ ಹೇಳ್ಕೊಟ್ರು. ಒಬ್ರು ಪಾಠವ ಮಾಸ್ಟ್ರು ಕ್ಲಾಸಲ್ಲಿ ಹೆಂಗೆ ಮಾಡ್ತಾರೆ, ನಮ್ಗೆ ನಾಟಕದ ಮನೇಲಿ ಆ ಥರ ಹೇಳ್ಕೊಟ್ಟಿದ್ದಾರೆ. ಆ ಗುರುಗಳಿಗೆ ಒಂದು 2 ನಿಮಿಷ ಸನ್ಮಾನ ಮಾಡ್ತೀವಿ, ನೀವೆಲ್ಲ ಕಾದು ಕುಂತ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಕಡೆಯಿಂದ ರಾಮಕೃಷ್ಣ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸಾಂಗ್ನ. ನಾನಿರುವುದ ನಿಮಗಾಗಿ, ನಾಡಿರುವುದ ನಮಗಾಗಿ, ಕಣ್ಣೀರೇಕೆ ಬಿಸಿ ಬಿಸಿಲೇಕೆ, ಕಣ್ಣೀರೇಕೆ ಬಿಸಿ ಬಿಸಿಲೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದ ನಿಮಗಾಗಿ. ಎಂದು ನಾನು ಬಂದು ನಿಮ್ಮೊಡನೆಂದು, ನಾನು ಬಂದು ಮಿಡಿದಾಗಬ್ಬನು ಯಾರಿಲ್ಲ. ಭರವಸೆ ನೀಡುವ ಹಿಂದು ನಾನಿಮ್ಮೊಡನಿರುವೆನು ಎಂದು, ಭರವಸೆ ನೀಡುವ ಹಿಂದು ನಾನಿಮ್ಮೊಡನಿರುವೆನು ಎಂದು, ತಾಯಿಯ ಹಾಗೆ ನಿಮ್ಮನ್ನು ಕಾಡುವ ವೈರಿಯ ಉಳಿಸಲ್ಲ. ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ, ಕಣ್ಣೀರೇಕೆ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ತಂದೆಯು ಬೇಕಿಲ್ಲ, ತಮ್ಮನು ಬೇಕಿಲ್ಲ, ಇವರಿಗೆ ತಂದೆಯು ಬೇಕಿಲ್ಲ.
ಏ ರಂಗ,
ತಪ್ಪಾಯ್ತಣ್ಣ?
ಏನೋ ಇದು, ಯಾವಾಗ ಆಡಾಡ್ತಾನೆ ಇರ್ತೀಯಲ್ಲೋ, ಕೆಲಸ ಮಾಡೋ ಸರಿಯಾಗೆ.
ಏನಿಲ್ಲ ಅಣ್ಣ, ದೊಡ್ಡಪ್ಪರು ತೋಟಕ್ಕೆ ನೀರ್ ಕಳಿಸ್ಬಾ ಅಂತ ಹೇಳಿದ್ರು, ಹಂಗೆ ಬರ್ತಾ ಇದೆ. ಆ ನಾನ್ ಚೆನ್ನಿ ಡವ್ ಸಿಕ್ಕಿದ್ಲು, ಅದ್ಯಾವ್ದೋ ಗಣೇಶ 420 ಬಂದಿದಂತಲ್ಲ ಫಿಲಮು, ಅದೇ 420, ಅದೇ ಅದೇ ಹೋಗುಮ ಅಂದ್ಲು.
420.
ಜೋಬಲ್ ಕಾಸಿರ್ಲ, ಅದಕ್ಕೆ ಇಸ್ಕೋ ಹೋಗುವ ಅಂತ ಬಂದೆ. ದೊಡ್ಡಪ್ಪರೇ ದೊಡ್ಡಪ್ಪರೇ,
ಹೇ, ಇನ್ಮೇಲೆ ಈ ಮನೆಗೆ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ನಾನೇ ಕಣೋ. ನೀನೇನೇ ಕೇಳ್ಬೇಕಾದ್ರು ನನ್ನನ್ನೇ ಕೇಳ್ಬೇಕು. ಆಯ್ತಾ?
ರೇ, ನಾನೇ ನಿಮ್ ಮಾತ್ ಕೇಳಕ್ಕೆ ನಿಮ್ ಗುಲಾಮ ಅಲ್ಲ ಕರ್ರಿ. ನನ್ಗೆ ಆಶ್ರಯ ಕೊಟ್ಟಿ ಸಾಕವ್ರಲ್ಲ ದಣಿಗಳು, ಅವ್ರ ಗುಲಾಮ ನಾನು.
ನಿನ್ ಕಾಸು ಕೊಟ್ಟವ್ರಿಗೆ ಈ ಮನೆ ಜಾಗ ಇಲ್ಲ ಅಂದ್ಮೇಲೆ ಇಲ್ಲ ಸಲ ಮಾತಾಡಿದ್ರೆ ನಿನ್ಗೂ ಅದೇ ಗತಿ ಆಗ್ತದೆ, ಮರಿಬೇಡ.
ಏನ್ ಎದುರಿಸ್ತಾ ಇದೀನೇನ್ರಿ? ನಾನೇನ್ ಕೈಲಾಗ್ದು ಏಡಿ ಅಂತ ತಿಳ್ಕೊಂಡ್ರ? ದೇವ್ರ ಕೊಟ್ ಶಕ್ತಿ ಐತೆ, ಮೈನಾಗಿನ್ನೂ ಶಕ್ತಿ ಐತೆ. ಈ ಮನೆ ಇಲ್ಲ ಅಂದ್ರ ನೂರಾರು ಮನೆ ಐತೆ ಕಣ್ರಿ, ಅಲ್ಲೋಗ್ ಮಾಡ್ತೀನಿ. ಅಮ್ಮ, ದಿನೇ ದಿನೇ ನಿಮ್ ಬಣ್ಣ ಬೈಲಾಯ್ತದೆ, ನಿಮ್ ಗುಟ್ಟೆಲ್ಲ ರಟ್ಟಾಯ್ತದೆ. ಇನ್ನ ದೇವ್ರೇ ನಿಮ್ ಕಾಪಾಡ್ಬೇಕು.
ಏನೋ ಗೊಟ್ಟೆ ರಟ್ ಮಾಡೋದು, ಬಾಯಿ ಮುಚ್ಕೊಂಡು ನಡಿಯ ಮನೆಯಿಂದ ಆಚೆಗೆ. ಗೊಟ್ಟೆ ರಟ್ ಮಾಡ್ತಾನಂತೆ. ನೀನಂತ ನಾಯಿಗಳನ್ನ ನಾನು ಸಾವಿರ ನೋಡಿದ್ದೀನಿ.
ನಾಯಿ ನಿಜ ಕಣ್ರವ, ನಿಜ. ಇವತ್ತಿನ ಕಟ ನಿಯತ್ತಾಗಿ ನಿಮ್ ಮನೇಲಿ ಇದ್ದೆ. ಇವತ್ತು ನೀವು ಮಾಡ್ತಾ ಇರೋ ಅನ್ಯಾಯಗಳನ್ನ ನೋಡಿ ನಿಮ್ಮನ್ನೇ ಕಚ್ಚಿ ನಿಂತ ತಿರುಗ್ ಬಿದ್ದಾಯ್ತಲ್ಲ ನೀ ನಿಯತ್ತಿನ ನಾಯಿ.
ನಾನ್ ನೇರ ನಾನು ಹೆಂಡ್ತೀಯ ಹಿಂದಿರ್ಗ ಮಾತಾಡ್ತೀಯನೋ? ಏಯ್, ಹೆಚ್ಚಿಗೆ ಮಾತಾಡ್ದೇನೆ ನಮ್ಮ ಮಾತು ಕೇಳ್ಕೊಂಡಿದ್ದ ಈ ಮನೇಲಿ ಇರ್ಬೋದು, ಇಲ್ಲ ರೈಟ್ ರೈಟ್ ಹೇಳ್ತಾ ಇರ್ಬೋದು.
ಅಣ್ಣ ಜಗದೀಶ್ ಅಣ್ಣ, ನಾ ಖಂಡಿತವಾಗ್ಲೂ ಈ ಮನೇಲಿ ಇರೋದಿಲ್ಲ ಅಣ್ಣ. ಯಾವಾಗ ನನ್ ದೇವ್ರಿಗೆ ಈ ಮನೇಲಿ ಜಾಗ ಇಲ್ದೋಯ್ತೋ ನಾನ್ ಕೂಡ ಇರಲ್ಲ ಅಣ್ಣ. ನೀವ್ ಹೊಡೆದ್ರಿ ಅಂತ ನಾನು ನಿಮ್ ಮೇಲೆ ಕೈ ಮಾಡ್ಬೋದಾಗಿತ್ತು, ಆದ್ರೆ ನಾ ಮಾಡಲ್ಲ. ಯಾಕೆಂದ್ರೆ ನನ್ ದಣಿಗಳು ಸಾಕಿ ಮಗ ನೀವು, ನಿಮ್ ಮೇಲೆ ಕೈ ಮಾಡಿದ್ರೆ ನಿಮ್ಗೆ ಮರ್ಯಾದೆ ನನ್ಗೆ ಕಮ್ಮಿ ಯಜಮಾನ್ರೆ. ನಿಮ್ ಮೇಲೆ ಸಿಟ್ಟಿಗಿಂತ ಕರುಡ್ ಕರ್ಣನೇ ಹೆಚ್ಚು ಬರ್ತಾ ಇದೆ. ಯಾವಾಗ ನನ್ ದೇವ್ರಿಗೆ ಈ ಮನೇಲಿ ಜಾಗ ಇಲ್ದೋಯ್ತೋ ನಾನ್ ಕೂಡ ಈ ಮನೆ ಇರಲ್ಲ ಅಣ್ಣ, ಇರಲ್ಲ ಅಣ್ಣ. ರುದ್ರೇಶಣ್ಣ, ಕಡೆಯದಾಗಿ ಒಂದ್ ಎರಡು ಮಾತಣ್ಣ. ಎತ್ತ ತಂದೆಯಿಂದ ಕಳ್ಕೊಂಡ್ರೆ ಒಬ್ಬ ಹೆಂಡತಿ ಹೋದ್ರೆ ಇನ್ನೊಬ್ಬ ಹೆಂಡತಿನ ಕರ್ಕೊಂಡ್ ಬರ್ಬೋದು, ಒಬ್ಬ ಸ್ನೇಹಿತ ಹೋದ್ರೆ ಇನ್ನೊಬ್ಬ ಸ್ನೇಹಿತನ ಸಂಪಾದನೆ ಮಾಡ್ಬೋದು. ಆದ್ರೆ ಎತ್ತ ತಂದೆ ಒಡ ಹುಟ್ಟಿದ ಸಹೋದರನ ಕಳ್ಕೊಂಡ್ರೆ ಇನ್ಯಾವತ್ತೂ ಸಂಪಾದನೆ ಮಾಡೋಕ್ಕಾಗಲ್ಲ ರುದ್ರೇಶಣ್ಣ, ಸಂಪಾದನೆ ಮಾಡೋಕ್ಕಾಗಲ್ಲ.
ಹೋಯ್ತಾರ.
ರುದ್ರೇಶಣ್ಣ, ಮನೆ ಬಿಟ್ಟು ಕಡೆ ಇದ್ರಲ್ಲಿ ನನ್ನ ಕಡೆಯದಾಗಿ ಆಶೀರ್ವಾದ ಮಾಡಿ ರುದ್ರೇಶಣ್ಣ, ಆಶೀರ್ವಾದ ಮಾಡಿ.
ಏಯ್ ಹೋಗ. ಆಶೀರ್ವಾದ ಎಲ್ಲ ಆಶೀರ್ವಾದ ತಗೊಂಡು.
ನ್ಯಾಯಕ್ಕೆ ಬೆಲೆಯಲ್ಲಿದೆ, ಅನ್ಯಾಯಕ್ಕೆ ಕೊನೆಯಲ್ಲಿದೆ, ವಿಧಿ ಹೂಡಿದ ಸಂಚಿನಾಟ ಕೊನೆಯಾಗಿ ಈ ರೀತಿ ಈಗ. ಆ ಆ.
ಸುಮ್ಮನೆ ಏನಿಲ್ಲ, ಆ ರಂಗನು ಆ ಕಾಡೇಶನು ನಂಬ್ಕಂದ್ರ,
ಏನಪ್ಪ? ಆ ಮೂಗ್ ಯಾಕೆ ಹೇಳ್ಕತಿ? ಈಗ್ಲೇ ಉದ್ದ ಐತೆ ಬಿಡು ನಿನ್ ಮೂಗು.
ಆ ರಂಗನು ಆ ಕಾಡೇಶನು ನಂಬ್ಕಂದ್ರ ನಿನ್ನ ಹೊಟ್ಟೆ ತುಂಬ್ದಂಗೆ.
ಹಾ ಹಾ ಆ ನಿನ್ ನಂಬ್ಕೊಂಡ್ರೆ ತುಂಬಿಡ್ತದೇನೋ.
ಅದಕ್ಕೆ ಅಲ್ವಾ ಕರ್ಕೊಂಬಂದಿರೋದು ಅಲ್ಲಿಂದ ನಿನ್ನ ಇಲ್ಲಿಗಿಂತ ಹೊಸರಿಂದ ಕಾಯ್ಕಂದೆ. ಅದಿರ್ಲಿ, ಈಗ ಹೆಂಗ ಇಬ್ರೇ ಇವೆ, ನಿಮ್ಮ ಅಪ್ಪನ ಒಂಚೂರು ಹಾಕೊಂಬತ್ತಾ ಇದೀಯ ಹೆಂಗೆ?
ಹ್ಮ್ ಇಬ್ರೇ ಇದ್ರೆ ಅಪ್ಪ ಬತ್ತೈತೆ ನಮ್ಮ ಅಪ್ಪ.
ಏನ್ ನಾಟಕ ಆಡ್ತಾ ಇದೀಯಾ?
ಇಲ್ಲ ಬಿಡು, ಯಾರ ನಮ್ಮ ಅಪ್ಪನ ತರ ಕೂಗುದ್ರಷ್ಟೇ.
ಇರ್ಲಿ, ನಿಮ್ಮ ಅಪ್ಪ ಬರ್ಲಿಲ್ಲ.